Gauri Ganesha ಹಬ್ಬ ಇದ್ರೂ ಬಸ್ಗಳು ಖಾಲಿ ಖಾಲಿ ಹೊಡಿತಿದೆ. ಎಸ್, ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಸಾಲು ಸಾಲು ರಜೆ ಇದ್ರೂ ಕೂಡ ಬಸ್ಗಳು ಮಾತ್ರ ಬಿಕೋ ಅಂತಿದೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣ ಫುಲ್ ಖಾಲಿ ಖಾಲಿ ಇದೆ. ಸೊ ಹಬ್ಬದ ಹಿನ್ನೆಲೆ K S R T C ಹೆಚ್ಚುವರಿ ಬಸ್ಸನ್ನ ವ್ಯವಸ್ಥೆ ಮಾಡಿತ್ತು. ಆದ್ರೆ ಮೆಜೆಸ್ಟಿಕ್ನಲ್ಲಿ ಬಸ್ಗಳು ಖಾಲಿ ಖಾಲಿ ಹೊಡಿತಿದೆ. ಏನು ಗೌರಿ ಗಣೇಶ ಹಬ್ಬ ಇದೆ, ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸುವಂತಹ ಹಬ್ಬಕ್ಕೆ ನಿರೀಕ್ಷೆಯಂತೆ ಹೆಚ್ಚಿನ ಜನ ಊರುಗಳಿಗೆ ಹೋಗ್ತಾರೆ ಅನ್ನುವಂತಹ ಒಂದು ಗೆಸ್ ಮೇಲೆ K S R T C ಹೆಚ್ಚುವರಿ ಬಸ್ನ ವ್ಯವಸ್ಥೆಯನ್ನ ಮಾಡಿತ್ತು. ಆದ್ರೀಗ ಉಲ್ಟಾ ಕಾಣಿಸ್ತಿದೆ, ಬಸ್ಗಳು ಖಾಲಿ ಖಾಲಿ ಇದೆ, ಮೆಜೆಸ್ಟಿಕ್ ಕೂಡ ಖಾಲಿ ಖಾಲಿ ಕಾಣಿಸ್ತಾ ಇದೆ. ಮೆಜೆಸ್ಟಿಕ್ನ ಬಸ್ ನಿಲ್ದಾಣ ನಿರೀಕ್ಷೆಯಷ್ಟು ಪ್ರಯಾಣಿಕರಂತೂ ಕಾಣ್ತಿಲ್ಲ. ಮೇ ಬಿ ಶನಿವಾರ ಭಾನುವಾರ ರಜಾ ಇದ್ದ ಹಿನ್ನೆಲೆ ಶುಕ್ರವಾರನೇ ಊರಿಗೆ ಹೊರಟಿರಬಹುದು ಅನ್ನುವಂಥ ಗೆಸ್ ಇದೆ. ಬಟ್ ಆದರೂ ಗೌರಿ ಗಣೇಶ ಹಬ್ಬ ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸುವಂಥ ಹಬ್ಬ, ಶಾಲಾ ಕಾಲೇಜುಗಳಿಗೆ ಅಥವಾ ವಿವಿಧ ಕೆಲಸದಲ್ಲಿ ಇರೋರಿಗೆಲ್ಲ ರಜೆ ಸಿಗುವಂಥ ದಿನ. ಸೊ ಹೀಗಿದ್ರೂ ಕೂಡ ಯಾಕೆ ಬಸ್ಸು ಖಾಲಿ ಖಾಲಿ ಹೊಡಿತಿದೆ? And K S R T C ಕೂಡ ಆಲ್ ಸೆಟ್ ರೆಡಿ ಆಗಿತ್ತು, ಜಾಸ್ತಿ ಬಸ್ನ ವ್ಯವಸ್ಥೆ ಕೂಡ ಮಾಡಿದ್ರು. ಬಟ್ ಆದರೆ ಬಸ್ಗಳು ಫುಲ್ ಖಾಲಿ ಖಾಲಿ ಹೊಡಿತಿದೆ. ಸೊ ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ಚರಣ್ ಅವರು. ಪ್ರತ್ಯಕ್ಷವಾಗಿ ನೋಡಿದ್ದಾರೆ ಮೆಜೆಸ್ಟಿಕ್ನ ಪರಿಸ್ಥಿತಿ, ಮೆಜೆಸ್ಟಿಕ್ನಲ್ಲಿರುವಂತಹ ಖಾಲಿ ಬಸ್ಸನ್ನ. ಸೊ ಚರಣ್, ಏನ್ ಹೇಳ್ತೀರಾ, ಯಾತಕ್ಕಾಗಿ ಈ ರೀತಿ ಖಾಲಿ ಹೊಡಿತಿದೆ ಮೆಜೆಸ್ಟಿಕ್ನ ಬಸ್ ನಿಲ್ದಾಣ? ಸೊ ಅದು ವಾಕ್ ಥ್ರೂ ಮಾಡಿದ್ದಾರೆ, ಸೊ ಕೇಳೋಣ ಬನ್ನಿ.
ಗೌರಿ ಗಣೇಶ ಹಬ್ಬದ ಸಂಭ್ರಮಾಚರಣೆ ಸಂಪೂರ್ಣ ರಾಜ್ಯದಾದ್ಯಂತ ಮನೆ ಮಾಡಿದೆ. ಪ್ರಮುಖವಾಗಿ ಬೆಂಗಳೂರಿನಿಂದ ತಮ್ಮ ಹುಟ್ಟೂರುಗಳಿಗೆ ಹೋಗಿ ಹಬ್ಬವನ್ನ ಆಚರಣೆ ಮಾಡ್ಕೊಳ್ಳಿಕ್ಕೆ ಜನ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಪ್ರಮುಖವಾಗಿ ಹಬ್ಬದ ಹಿಂದಿನ ದಿವಸ ಅಂತ ಹೇಳಿದ್ರೆ ನಗರದ ಹೃದಯ ಭಾಗ ಆಗಿರುವಂತಹ ಮೆಜೆಸ್ಟಿಕ್ ತುಂಬಿ ತುಳುಕುತ್ತೆ. ಆದ್ರೆ ಇವತ್ತು ಗಮನಿಸ್ತಾ ಇರಬಹುದು, ಹಬ್ಬದ ಹಿಂದಿನ ದಿನ ಸಂಪೂರ್ಣವಾಗಿ ಖಾಲಿ ಹೊಡಿತಾ ಇರುವಂತದ್ದು. ಅದೇ ರೀತಿಯಾಗಿ ಬಸ್ಸುಗಳು ಕೂಡ ಪ್ರಯಾಣಿಕರ ಸಂಖ್ಯೆ ಕಡಿಮೆ ಇದ್ರೂ ಕೂಡ ಸಂಚರಿಸುವಂತ ಅನಿವಾರ್ಯತೆಗಳು ಸೃಷ್ಟಿಯಾಗಿರುವಂಥದ್ದು. ಪ್ರಮುಖವಾಗಿ ಹಬ್ಬ ಬಂದ್ರೆ ಸಾಕು ಜನ ಬ್ಯಾಗನ್ನ ಹಿಡಿದುಕೊಂಡು ಸಾಲು ಸಾಲು ರಜೆ ಇದ್ರೆ ಊರಿಗೆ ಹೊರಡ್ತಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಗೌರಿ ಗಣೇಶ ಹಬ್ಬ ಏನು ನಾಳೆ ಮತ್ತು ನಾಡಿದ್ದು ನಡಿಲಿಕ್ಕಿದೆ. ಆದ್ರೆ ಶನಿವಾರ ರಜಾ ಇತ್ತು, ಭಾನುವಾರ ರಜಾ ಇತ್ತು. ಅದಾದ ಬಳಿಕ ಒಂದು ದಿವಸ ವೀಕ್ ವೀಕ್ ತಗೊಂಡ್ರೆ ಲೀವ್ ತಗೊಂಡ್ರೆ ಸಾಕು ಅಥವಾ ವೀಕ್ ಆಫ್ ತಗೊಂಡ್ರೆ ಸಾಕು ಅನ್ನುವಂಥ ನಿಟ್ಟಿನಲ್ಲಿ ಸೋಮವಾರ ರಜೆ ತಗೊಂಡು ಪ್ರಮು ಬಹುತೇಕರು ಶುಕ್ರವಾರನೇ ಬಸ್ ಹತ್ತಿ ಊರಿನ ಕಡೆ ಹೋಗಿರುವಂಥದ್ದು. ಈ ನಿಟ್ಟಿನಲ್ಲಿ ಪ್ರಮುಖವಾಗಿ ಹಬ್ಬದ ಹಿಂದಿನ ದಿವಸ ರಶ್ ಆಗಿ ತುಂಬಿ ತುಳುಕ್ತಿದ್ದಂತಹ ಬಸ್ಗಳು ಇವತ್ತು ಸಂಪೂರ್ಣವಾಗಿ ಖಾಲಿ ಹೊಡಿತಾ ಇದೆ. ಇದರ ಜೊತೆ ಜೊತೆಗೆ ಒಂದಿಷ್ಟು ಜನ ಇವತ್ತು ಹೊರಲಿಕ್ಕೆ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅದರ ಜೊತೆಗೆ ಬಸ್ಗಳಿಗೆ ಸೀಟ್ ಸಿಗುತ್ತೋ ಇಲ್ವೋ ಅನ್ನುವಂತಹ ಒಂದಿಷ್ಟು ಆತಂಕದಲ್ಲಿರ್ತಾರೆ. ಆದ್ರೆ ಇವತ್ತು ಆ ರೀತಿಯಾಗಿದ್ದಂತಹ ಒಂದಿಷ್ಟು ಪ್ರಯಾಣಿಕರಿಗೆ ಕೂಡ ಸಂತೋಷ ಬಂದಿರುವಂಥದ್ದು. ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ಇವತ್ತು ಹೊರಟಿರುವವರಿಗೆ ಎಲ್ಲಾ ಬಸ್ಸುಗಳು ಖಾಲಿ ಇರೋದ್ರಿಂದಾಗಿ ಸೀಟ್ಗಳು ಕೂಡ ಸಿಗ್ತಾ ಇದೆ. ಅದೇ ರೀತಿಯಾಗಿ ಯಾವುದೇ ರೀತಿಯಾಗಿ ಹೋಗ್ಲಿಕ್ಕೆ ಸಮಸ್ಯೆಗಳಾಗ್ತಾ ಇಲ್ಲ. ಗಂಟೆಗಟ್ಟಲೆ ಬೇರೆ ಬಸ್ ಬರುವವರಿಗೆ ಕಾಯ್ಬೇಕು, ಆ ರೀತಿಯಾದಂತಹ ಸಮಸ್ಯೆಗಳಾಗ್ತಾ ಇಲ್ಲ. ಯಾವುದೇ ರೀತಿಯಾದ ರಶ್ ಇಲ್ಲದೆ ಇರೋದ್ರಿಂದಾಗಿ ಆರಾಮವಾಗಿ ಇವತ್ತು ಸಂಚಾರವನ್ನ ಕೂಡ ಮಾಡ್ತಾ ಇರುವಂತದ್ದು ಗಮನಿಸ್ತಾ ಇರಬಹುದು. ಬಸ್ ಯಾವ ರೀತಿಯಾಗಿ ಖಾಲಿಯಾಗಿ ಹೊರಡ್ತಾ ಇದೆ ಡಿಪೋ ಇಂದ ಅಂತ ಹೇಳಿ. ಆ ಇದರಿಂದಾಗಿ ಒಂದಿಷ್ಟು ಆ, ಪ್ರಯಾಣಿಕರು ಏನಿದ್ದಾರೆ ಅವ್ರಿಗೆ ಕೂಡ ಖುಷಿಯಾಗಿದೆ. ಇನ್ನು ಹಬ್ಬ ಇರೋದ್ರಿಂದಾಗಿ ಹೆಚ್ಚುವರಿ ಬಸ್ಸುಗಳನ್ನ K S R T C ನಿಗಮ ಹಾಕಿತ್ತು. ಆದ್ರೆ ಹೆಚ್ಚುವರಿ ಬಸ್ಸುಗಳು ಕೂಡ ಇವತ್ತು ಖಾಲಿ ಸಂಚಾರ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಆದ್ರೆ ಶನಿ ಶುಕ್ರವಾರ ರಾತ್ರಿ ಏನಿತ್ತು, ಶುಕ್ರವಾರ ರಾತ್ರಿ ಇದ್ದಂತಹ ಕ್ರೌಡ್ ಇವತ್ತು ಕಾಣಿಸ್ತಾ ಇಲ್ಲ. ಒಟ್ಟಿನಲ್ಲಿ ಪ್ರಮುಖವಾಗಿ ಹಬ್ಬ ಹರಿದಿನ ಅಂತ ಹೇಳಿದ್ರೆ ಸಾಕು, ಬೆಂಗಳೂರಿನ ಜನ ಅಂತೂ ತಮ್ಮ ತಮ್ಮ ಊರುಗಳಿಗೆ ಹೋಗ್ಲಿಕ್ಕೆ ಕಾತರಾಗಿರ್ತಾರೆ. ಅದ್ರ ಜೊತೆಗೆ ಲಾಂಗ್ ವೀಕೆಂಡ್ಸ್ಗಳು ಬಂದ್ರೆ ಸಾಕು, ಎಲ್ಲಾದ್ರೂ ಟ್ರಿಪ್ ಹೋಗೋಣ ಅಂತ ಹೇಳಿ ಬಸ್ ಹತ್ತುತ್ತಾರೆ. ಆದ್ರೆ ಪ್ರಮುಖವಾಗಿ ಗೌರಿ ಗಣೇಶ ಹಬ್ಬ ನಾಳೆ ನಾಡಿದ್ದು ಇದ್ರೂ ಕೂಡ ಇವತ್ತು ಖಾಲಿ ಹೊಡಿತಾ ಇರುವಂತದ್ದು, ಮತ್ತೆ ಹೆಚ್ಚುವರಿ ಹಾಕಿರುವಂತಹ ಬಸ್ಗಳೇನಿದೆ ಅವುಗಳು ಕೂಡ ಖಾಲಿಯಾಗಿ ಹೋಗ್ತಾ ಇರುವಂತದ್ದು. ಜೊತೆಗೆ ಪ್ರಮುಖವಾಗಿ ಇವತ್ತು ಊರಿನ ಕಡೆಗೆ ಹೋಗ್ತಾ ಇರುವಂತಹ ಪ್ರಯಾಣಿಕರಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರುವಂತ, ಯಾಕಂತ ಹೇಳಿದ್ರೆ ರಶ್ ಇಲ್ಲ, ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗ್ತಾ ಇಲ್ಲ ಅಂತ ಹೇಳಿ ಅವರು ಕೂಡ ಸಂತಸವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ ಚರಣ್, Guarantee News, ಬೆಂಗಳೂರು.